Hi everyone, ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನು, ಬ್ಯಾಂಕ್ ಇನ್ಸೈಡು SBI ಕಾರ್ಡನ್ನು ಸೇಲ್ಸ್ ಮಾಡೋದಕ್ಕೆ ಹುಡುಗ ಹುಡುಗಿರುಗಳು ಬೇಕಾಗಿದ್ದಾರೆ. ಇದು Sales Executive job ಆಗಿರುತ್ತೆ. ಈ ಒಂದು ಕೆಲಸಕ್ಕೆ ಹುಡುಗ ಹುಡುಗಿರು ಬೇಕಾಗಿದ್ದಾರೆ. ಈ ಒಂದು ಜಾಬ್ ಸಿಗ್ತಾ ಇರೋದು ಆಲ್ ಓವರ್ Bangalore ಲ್ಲಿ. ಎಜುಕೇಶನ್ ಬಂದು 12th pass ಹಾಗೆ ಎನಿ ಡಿಗ್ರಿ ಆಗಿರುವಂಥವ್ರನ್ನ ತಗೋತಿದ್ದಾರೆ. ಏಜ್ ಲಿಮಿಟು 32 ವರ್ಷದ ಒಳಗಡೆ ಇರಬೇಕು. ಹುಡುಗ ಆಗಲಿ ಹುಡುಗಿ ಆಗಿರಲಿ 32 ವರ್ಷದ ಒಳಗಡೆ ಇರಬೇಕು. ಸ್ಯಾಲ್ರಿ ಬಂದು 18ರಿಂದ 25 ಸಾವಿರ ಇರುತ್ತೆ. ಪ್ಲಸ್ PF, ESI ಕೂಡ ಸಿಗುತ್ತೆ. ವರ್ಕಿಂಗ್ ಅವರ್ಸ್ ಬಂದು 10 to 7 ಇರುತ್ತೆ. ವರ್ಕಿಂಗ್ ಲೊಕೇಶನ್ ಬಂದು ನಾನು ಹೇಳಿದ್ದೀನಿ ಆಲ್ ಓವರ್ Bangalore. ಈ ಒಂದು ಜಾಬ್ಗೆ ಹೋಗೋದಕ್ಕೆ ರೆಡಿ ಇರುವಂಥ ಹುಡುಗ ಹುಡುಗಿರುಗಳು, ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಇನ್ನೇನು ಹೆಚ್ಚಿನ ಮಾಹಿತಿ ಬೇಕು ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ಬೇಗ ಹೋಗಿ ಜಾಯ್ನ್ ಆಗಿ. ಈ ಒಂದು ಜಾಬ್ಗೆ ನೀವು ಜಾಯ್ನ್ ಆಗೋದಕ್ಕೆ ಇಲ್ಲಿ ಯಾರಿಗೂ ಕೂಡ ನೀವು ದುಡ್ಡನ್ನು ಕೊಡಬೇಡಿ. ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಈ ಚಾನಲಲ್ಲಿ ನಾನು ಪ್ರತಿದಿನ ಫ್ರೀ ಜಾಯ್ನಿಂಗ್ ಇರುವಂಥ ಜಾಬ್ ಇನ್ಫಾರ್ಮೇಷನ್ಗಳನ್ನ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ಹಾಗಾಗಿ ಯಾರೆಲ್ಲ ಕೆಲಸ ಹುಡುಕ್ತಾ ಇದ್ದೀರಾ ಅಂಥವ್ರು ಮರಿದೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ಗೊತ್ತಿರೋವಂಥವ್ರು ಯಾರಾದರೂ ಕೆಲಸ ಹುಡುಕ್ತಾ ಇದ್ದರೆ ಅಂಥವ್ರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.